ಫಸ್ಟ್ ಕನ್ನಡ.
ಹಾಂ.
ಓಕೆ. ನಿನ್ನೆ ರಾತ್ರಿ ಸುಮಾರು 1:30 ಗಂಟೆಗೆ ರಾಣೆಬೆನ್ನೂರು ಗ್ರಾಮೀಣ ಥಾಣಾ ವ್ಯಾಪ್ತಿಯಲ್ಲಿ ರಾಣೆಬೆನ್ನೂರು ಗುತ್ತಲ ರಸ್ತೆ ಮೇಲೆ ಗುಡ್ಗೂರು ಕ್ರಾಸ್ ಹತ್ತಿರ ಒಂದು ಭಯಂಕರ ಅಪಘಾತ ಆಗಿತ್ತು. ಅಲ್ಲಿ ಒಂದು ಮೋಟರ್ ಸೈಕಲ್ ಪಲ್ಸರ್ ಬೈಕ್ ಮೇಲೆ ಮೂರು ಜನ ಮೈಲಾರ ಜಾತ್ರಾದಿಂದ ಹೋಗ್ತಾ ಇದ್ದರು. ಅತಿ ಬೇಗ ಬೇಗ ಹೋಗ್ತಾ ಇದ್ದರು. ಅವರು ಹೋಗುವಾಗ ರಸ್ತೆಯಲ್ಲಿ ಒಂದು ಎತ್ತಿನ ಗಾಡಿಯ ಹಿಂಭಾಗ ಇದು ಡಿಕ್ಕಿ ಮಾಡಿದರು ಮತ್ತು ಮೂರು ಜನಕ್ಕೆ ಸ್ಪಾಟ್ death ಆಗಿತ್ತು. ಒಂದು ಶಶಿಕುಮಾರ್ ಹಾವೇರಿಯಿಂದ, ಇವರು ಬೈಕ್ ಡ್ರೈವ್ ಮಾಡ್ತಾ ಇದ್ದರು. ಇನ್ನೊಂದು ಆಕಾಶ್ ಬಿಜಾಪುರಿಂದ ಮತ್ತು ದರ್ಶನ್ ಬೀದರ್ ಜಿಲ್ಲೆಯಿಂದ. ಈ ಮೂರು ಜನ ಸ್ಪಾಟ್ death ಆಗಿದೆ. ಫಸ್ಟ್ ಕನ್ನಡ.
ಹಾಂ.
ಓಕೆ. ನಿನ್ನೆ ರಾತ್ರಿ ಸುಮಾರು 1:30 ಗಂಟೆಗೆ ರಾಣೆಬೆನ್ನೂರು ಗ್ರಾಮೀಣ ಥಾಣಾ ವ್ಯಾಪ್ತಿಯಲ್ಲಿ ರಾಣೆಬೆನ್ನೂರು ಗುತ್ತಲ ರಸ್ತೆ ಮೇಲೆ ಗುಡ್ಗೂರು ಕ್ರಾಸ್ ಹತ್ತಿರ ಒಂದು ಭಯಂಕರ ಅಪಘಾತ ಆಗಿತ್ತು. ಅಲ್ಲಿ ಒಂದು ಮೋಟರ್ ಸೈಕಲ್ ಪಲ್ಸರ್ ಬೈಕ್ ಮೇಲೆ ಮೂರು ಜನ ಮೈಲಾರ ಜಾತ್ರಾದಿಂದ ಹೋಗ್ತಾ ಇದ್ದರು. ಅತಿ ಬೇಗ ಬೇಗ ಹೋಗ್ತಾ ಇದ್ದರು. ಅವರು ಹೋಗುವಾಗ ರಸ್ತೆಯಲ್ಲಿ ಒಂದು ಎತ್ತಿನ ಗಾಡಿಯ ಹಿಂಭಾಗ ಇದು ಡಿಕ್ಕಿ ಮಾಡಿದರು ಮತ್ತು ಮೂರು ಜನಕ್ಕೆ ಸ್ಪಾಟ್ death ಆಗಿತ್ತು. ಒಂದು ಶಶಿಕುಮಾರ್ ಹಾವೇರಿಯಿಂದ, ಇವರು ಬೈಕ್ ಡ್ರೈವ್ ಮಾಡ್ತಾ ಇದ್ದರು. ಇನ್ನೊಂದು ಆಕಾಶ್ ಬಿಜಾಪುರಿಂದ ಮತ್ತು ದರ್ಶನ್ ಬೀದರ್ ಜಿಲ್ಲೆಯಿಂದ. ಈ ಮೂರು ಜನ ಸ್ಪಾಟ್ death ಆಗಿದೆ.